ಕಫ ಗಟ್ಟಿಯಾಗಿದ್ದು ನೀರಾಗೋದಕ್ಕೆ ಈ ಔಷಧನ ಮಾಡಿ ಕುಡಿದ್ರೆ ಆದಷ್ಟು ಬೇಗನೆ ಕಫ ಕರಗಿ ನೀರಾಗಿ ಹೋಗುತ್ತೆ. ಇದಕ್ಕೆ ಫಸ್ಟಿಗೆ ನಾನೊಂದು ಅರ್ಧ ಈರುಳ್ಳಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಈರುಳ್ಳಿ ಯಾವಾಗಲೂ ನಮ್ಮ ಕಫ ಕರಗಿಸೋಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಬಿಳಿ ಈರುಳ್ಳಿ ಆದರೆ ಇನ್ನೂ ಒಳ್ಳೆಯದು. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ಚೆನ್ನಾಗಿ ಜಜ್ಜಿದಾಗ ನೋಡಿ ಎಷ್ಟು ರಸ ಬರುತ್ತೆ ಅಂತ. ಇದನ್ನು ಈಗ ಫಸ್ಟು ಜಜ್ಕೊಂಡ್ಮೇಲೆ ಹಿಂಡ್ಕೊಳ್ಬೇಕು ನಾವು. ಚೆನ್ನಾಗಿ ಜಜ್ಕೊಂಡಾಗ ಚೆನ್ನಾಗಿ ರಸ ಬರುತ್ತೆ. ಹಾಗೆ ಈರುಳ್ಳಿ ಫ್ರೆಶ್ ಇದ್ದರೆ, ಒಣಗಿಲ್ಲ ಆದರೆ ಚೆನ್ನಾಗಿ ರಸ ಬರುತ್ತೆ. ಸೊ ಅಂಥ ಈರುಳ್ಳಿನೇ ನೋಡಿ ತಗೊಳ್ಬೇಕಾಗತ್ತೆ. ಈಗ ಈ ರಸನ ಹಾಗೆ ಸೈಡಿಗೆ ಇಡಬೇಕು ಒಂದು ಹತ್ತು ನಿಮಿಷ ಆಗೋಷ್ಟು ಹೊತ್ತು. ಈಗ ಮತ್ತೆ ಕುಟಾಣಿ ತಗೊಂಡು ಅದಕ್ಕೆ ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿನ ಹಾಕ್ತಾ ಇದ್ದೀನಿ. ಶುಂಠಿ ಕೂಡ ಎದೆಯಲ್ಲಿ ಏನಾದ್ರು ಕಫ ಇದ್ದರೆ ಮತ್ತು ಗಂಟ್ಲು ಕಿರಿಕಿರಿ ಎಲ್ಲ ಇದ್ದರೆ ಶೀತ ಕಡಿಮೆ ಮಾಡೋಕೆ ಎಲ್ಲದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ದೊಡ್ಡ ಪತ್ರೆ ಎಲೆ ಅಥವಾ ಸಾಂಬಾರ್ ನಟ್ಟಿ ಎಲೆನ ತಗೊಳ್ಬೇಕು. ಸಾಂಬಾರ್ ನಟ್ಟಿ ಕೂಡ ಶೀತ ಎಲ್ಲ ತುಂಬ ಬೇಗನೆ ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡುವಂಥ ಎಲೆ. ಹಾಗೆ ಒಂದು ಎಂಟರಿಂದ ಹತ್ತು ತುಳಸಿ ಎಲೆ ತಗೊಂಡಿದ್ದೀನಿ. ತುಳಸಿ ತುಂಬಾನೇ ನಮಗೆ ಹೆಲ್ಪ್ ಮಾಡುವಂಥದ್ದು, ಇನ್ಫೆಕ್ಷನ್ ಎಲ್ಲ ಆಗದೆ ಇರೋ ಥರ ದೇಹ ದೇಹನ ಕಾಪಾಡೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಒಂದು ಎಂಟು ಕಾಳುಮೆಣಸನ್ನು ಹಾಕ್ತಾ ಇದ್ದೀನಿ. ಕಾಳುಮೆಣಸು ನಮಗೆಲ್ಲ ಗೊತ್ತಿರೋ ಹಾಗೆ ಜ್ವರ ಎಲ್ಲ ಇದ್ದರೆ ಕಡಿಮೆ ಮಾಡುತ್ತೆ, ಜೊತೆಗೆ ಗಂಟ್ಲು ಕಿರಿಕಿರಿ ಎಲ್ಲ ಇದ್ದರೆ ತುಂಬ ಬೇಗನೆ ಕಡಿಮೆ ಆಗೋಕ್ಕೆ ಹೆಲ್ಪ್ ಮಾಡುವಂಥದ್ದು. ಹಾಗೆ ಮೂರು ಲವಂಗನ ತಗೊಂಡಿದ್ದೀನಿ. ಲವಂಗ ಕೂಡ ಹಾಗೆ ಕಫ ಎಲ್ಲ ಕರಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಕೆಮ್ಮು ಇದ್ದರೆ ಕೂಡ ಕಡಿಮೆ ಮಾಡುತ್ತೆ. ಇವಿಷ್ಟನ್ನು ಒಟ್ಟಿಗೆ ಈಗ ಜಜ್ಕೊಳ್ಬೇಕು. ನೀವು ಸ್ವಲ್ಪ ಜಾಸ್ತಿನೇ ಎಲ್ಲ ಮಾಡೋದಿದ್ರೆ ಅದನ್ನ ಮಿಕ್ಸಿ ಮಾಡ್ಬೋದು, ಬಟ್ ಇಷ್ಟೇ ಆದರೆ ಮಿಕ್ಸಿಗೆ ಸಿಗೋದಿಲ್ಲ. ಸೊ ಅದಕ್ಕೆ ನಾನು ಜಜ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಜಜ್ಕೊಳ್ಬೇಕು. ತುಂಬ ನೈಸ್ ಆಗಬೇಕಂತ ಏನೂ ಇಲ್ಲ, ಒಂದ್ಸರಿ ಕರೆಕ್ಟಾಗಿ ಎಲ್ಲವೂ ಮಿಕ್ಸ್ ಆದರೆ ಸಾಕು. ಈಗ ಒಂದು ಪಾತ್ರೆಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಇದನ್ನ ಈಗ ಬಿಸಿಗಿಡಬೇಕು. ನೀರು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ ನಾವು ಜಜ್ಜಿ ಇಟ್ಕೊಂಡಿರುವಂತಹ ಶುಂಠಿ, ದೊಡ್ಡ ಪತ್ರೆ, ತುಳಸಿ, ಕಾಳುಮೆಣಸು, ಲವಂಗ ಎಲ್ಲ ಇದೆಯಲ್ಲ ಅದನ್ನು ಹಾಕ್ಕೊಳ್ಬೇಕು. ಆ ಜಜ್ಜಿ ಇಟ್ಟಿರೋದನ್ನ ಹಾಕಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಮೀಡಿಯಮ್ ಫ್ಲೇಮ್ ಇಟ್ಟು ಅದನ್ನ ಕುದಿಸ್ಬೇಕು. ಒಂದು ಮೂರು ನಿಮಿಷ ಆಗುವಷ್ಟು ಕುದ್ದ ಮೇಲೆ ಇದಕ್ಕೆ ಒಂದು ಕಾಲು ಸ್ಪೂನ್ ಆಗುವಷ್ಟು, ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನನ ಹಾಕಬೇಕು. ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಮತ್ತೆ ಒಂದು ಅಥವಾ ಎರಡು ನಿಮಿಷ ಕುದಿಸ್ಬೇಕಾಗತ್ತೆ. ಮತ್ತೆ ಸೇಮ್ ಪ್ಲೇಟ್ ಮುಚ್ಚಿ ಇಟ್ಬಿಟ್ಟು ಕುದಿಸ್ಬೇಕು. ಇದೀಗ ಐದು ನಿಮಿಷ ಆಗೋಷ್ಟು ಹೊತ್ತು ಕುದ್ದಿದೆ. ಸೊ ಈಗ ಸ್ಟವ್ ಆಫ್ ಮಾಡ್ತೀನಿ. ಸ್ಟವ್ ಆಫ್ ಮಾಡಿ ನಾವು ಇದನ್ನು ಮತ್ತೆ ಪ್ಲೇಟ್ ಮುಚ್ಚಿ ಹಾಗೆ ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು. ಅದು ಸ್ವಲ್ಪ ಬೆಚ್ಚಗಾಗೋ ತನಕ ಬಿಡಬೇಕು, ತುಂಬ ಬಿಸಿ ಇರಬಾರ್ದು ನಮಗೆ. ಇದೊಂದು ಐದು ನಿಮಿಷ ಬಿಟ್ಟಾಗ ಬೆಚ್ಚಗಾಗಿರುತ್ತೆ, ಅದನ್ನ ಸೋಸ್ಕೊಳ್ಬೇಕು.
ಈಗ ನಾವು ಏನು ಈ ಈರುಳ್ಳಿ ರಸ ತೆಗೆದಿಟ್ಕೊಂಡಿದ್ವಿ ಅಲ್ಲ, ಅದು ಮೇಲ್ಗಡೆ ಸ್ವಲ್ಪ ನೀರು ಥರ ಇರುತ್ತೆ, ಅದನ್ನು ತೆಕ್ಕೊಳ್ಬೇಕು. ತಳದಲ್ಲಿ ವೈಟ್ ಕಲರ್ ಉಳ್ಕೊಂಡಿರುತ್ತೆ, ಅದನ್ನು ಮಾತ್ರ ಇಟ್ಕೊಳ್ಬೇಕು. ಅದನ್ನು ಈಗ ನಾವು ಈ ಕುದಿಸಿ ಏನು ಇಟ್ಕೊಂಡಿದ್ದೀವಲ್ಲ ಆ ನೀರಿಗೆ ಆ್ಯಡ್ ಮಾಡಬೇಕು. ಇದಕ್ಕೆ ಈಗ ಮುಕ್ಕಾಲು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಬೇಕು, ಪ್ಯೂರ್ ಜೇನುತುಪ್ಪ. ಇದನ್ನ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ಕಫ ಕಡಿಮೆ ಆಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ತುಂಬ ಬಿಸಿ ಇರುವಾಗ ಜೇನುತುಪ್ಪನ ಆ್ಯಡ್ ಮಾಡಬಾರ್ದು. ಅದಕ್ಕೆ ನಾನು ಹೇಳಿದ್ದು ಬೆಚ್ಚಗಾದ್ಮೇಲೆ ಇದನ್ನು ಕುಡಿಬೇಕು ಅಂತ ಹೇಳಿ. ಇದು ನೀರು ಬೆಚ್ಚಗಾಗಿದೆ, ಈಗ ಉಗುರು ಬೆಚ್ಚಗಿದೆ ಅಷ್ಟೇ. ಅದಕ್ಕೆ ನೀವು ಜೇನುತುಪ್ಪನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ರೆ ಎಂಥ ಗಟ್ಟಿ ಕಫನೇ ಆಗಿರಲಿ ತುಂಬ ಈಸಿಯಾಗಿ ಕರಗಿ ನೀರಾಗಿ ಹೋಗುತ್ತೆ. ಇದನ್ನು ಬೇಕಂದರೆ ಊಟ ಆದಮೇಲಾದರೂ ತೊಗೊಳ್ಬಹುದು, ಏನೂ ಪ್ರಾಬ್ಲಮ್ ಇಲ್ಲ. ದಿನಕ್ಕೆ ಒಂದು ಸಾರಿ ತಗೊಂಡ್ರೆ ಸಾಕಾಗತ್ತೆ. ನಾರ್ಮಲ್ ಆಗಿ ಒಂದು ಅಥವಾ ಎರಡು ಸಾರಿ ತಗೊಳ್ಳೋದ್ರೊಳಗೆ ಕಫ ಕರಗಿ ನೀರಾಗುತ್ತೆ. ನಿಮಗೆ ಇಲ್ಲ ಇನ್ನೂ ಕಫ ಇದೆ ಅನಿಸಿದ್ರೆ ಮತ್ತೆ ಕೂಡ ತಗೊಳ್ಬಹುದು ನೀವು. ಆದರೆ ಇದು ನಾನಿಲ್ಲಿ ಹೇಳಿರೋ ಪ್ರಮಾಣ ಫುಲ್ ದೊಡ್ಡವರಿಗೆ, ಚಿಕ್ಕ ಮಕ್ಕಳಿಗಾದರೆ ಇಷ್ಟೆಲ್ಲ ಬೇಡ ಆಗುತ್ತೆ. ಇದರಲ್ಲಿ ಒಂದು ಸ್ಪೂನ್ ಕುಡಿಸಿದ್ರೆ ಕೂಡ ಸಾಕಾಗುತ್ತೆ. ಯಾಕಂದರೆ ನಾವಿಲ್ಲಿ ಹಾಕಿರುವಂತಹ ದೊಡ್ಡ ಪತ್ರೆ ಇರ್ಬೋದು, ತುಳಸಿ, ಕಾಳುಮೆಣಸು, ಶುಂಠಿ ಎಲ್ಲವೂ ಕೂಡ ಮಕ್ಕಳಿಗೆ ತುಂಬ ಸ್ಟ್ರಾಂಗ್ ಅನಿಸುತ್ತೆ. ಸೊ ಮಕ್ಕಳಿಗಾದರೆ ಜಸ್ಟ್ ಒಂದು ಸ್ಪೂನ್ ಕುಡಿಸಿದ್ರೆ ಸಾಕಾಗುತ್ತೆ ಒಂದು ದಿನಕ್ಕೆ. ಕಫ ಗಟ್ಟಿಯಾಗಿದ್ದು ನೀರಾಗೋದಕ್ಕೆ ಈ ಔಷಧನ ಮಾಡಿ ಕುಡಿದ್ರೆ ಆದಷ್ಟು ಬೇಗನೆ ಕಫ ಕರಗಿ ನೀರಾಗಿ ಹೋಗುತ್ತೆ. ಇಲ್ಲಿ ನಾನು ಹೇಳಿರುವಂತಹ ಮನೆ ಔಷಧ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.